VIVIDLIPIಯ ಎಲ್ಲ ವೀಕ್ಷಕರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ 76ನೇ ಗಣರಾಜ್ಯೋತ್ಸವದಂದು ನಾವಿಂದು ಪ್ರಜಾಪ್ರಭುತ್ವವನ್ನು ಅರ್ಥಪೂರ್ಣವಾಗಿ ಅನುಭವಿಸುತ್ತಿರುವ ಕಾಲದಲ್ಲಿ ಈ ಸ್ವಾತಂತ್ರ್ಯ, ಈ ಪ್ರಜಾಪ್ರಭುತ್ವ ನಮ್ಮ ದೇಶಕ್ಕೆ ಬರಬೇಕಾದರೆ ಅನೇಕ ಜನರ ದೇಹತ್ಯಾಗ, ಆಸ್ತಿ ತ್ಯಾಗ, ಸರ್ವಸ್ವವನ್ನು ದೇಶಕ್ಕೆ ಸಮರ್ಪಣಿಸಿದಂಥ ಕಾಲ. ಅವರು ತಮ್ಮ ಸರ್ವಸ್ವವನ್ನು ಸಮರ್ಪಿಸಿದರೆಂದೇ ನಾವಿಂದು ಈ ಸ್ವತಂತ್ರ ದೇಶದಲ್ಲಿ ಸ್ವಾತಂತ್ರ್ಯದ, ಪ್ರಜಾಪ್ರಭುತ್ವದ ಫಲಗಳನ್ನು ಉಣ್ತಾ ಇದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ಧಾರವಾಡದ ಇಬ್ಬರು ಪ್ರಮುಖ ಸ್ವಾತಂತ್ರ್ಯ ಯೋಧರ ಬಗ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳುವ ದೃಷ್ಟಿಯಿಂದ, ನಿಮಗೆಲ್ಲರಿಗೂ ಇನ್ನೊಮ್ಮೆ ನೆನಪು ಮಾಡಿಕೊಡುವ ದೃಷ್ಟಿಯಿಂದ ನಾನು ಈ ಇಬ್ಬರು ವ್ಯಕ್ತಿಗಳು ದೇಶಕ್ಕಾಗಿ ಮಾಡಿದ ತ್ಯಾಗ ಮತ್ತು ಅವರ ಸ್ವಾತಂತ್ರ್ಯ ಯೋಧದ ದಿನಗಳ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಯಪಡಿಸಬಯಸುತ್ತೇನೆ. ಈ ಇಬ್ಬರು ವ್ಯಕ್ತಿಗಳು ಅಂಕೋಲಾದ ಹಿಚ್ಕಡದಲ್ಲಿ ಭೇಟಿ ಆಗ್ತಾರೆ. ಏನ್ ಭಟ್ರ, ಈಗ ಬಂದಿರಾ? ಅಂಕೋಲಾದ ಕಡೆ ಹೊರಟ್ರೇನು? ಇಲ್ಲ ಭಾವನಾಯಕ, ಇಲ್ಲೇ ನಿಮ್ಮ ಕಣಿಗಲ ಭಾವ ಅವರ ಭೇಟಿಗಂದು ಬಂದಿದ್ದೆ. ಹೀಗೆ ಬಾಲನಾಯಕ ಎಂದರೆ ಬಾಲಚಂದ್ರ ಘಾಣೇಕರ್, ಇಲ್ಲಿಯ ಭಟ್ಟರು ಎಂದರೆ ಕೃಷ್ಣ ಗೋಪಾಲ್ ಜೋಶಿ, KG Joshi. ಇಬ್ಬರು ವೇಷಾಂತರಿಗಳಾಗಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅಂಕೋಲಾ ತಾಲೂಕಿನ ಹಿಚ್ಕಡ ಗ್ರಾಮದಲ್ಲಿ ತಮ್ಮ 20ರ ತುಂಬು ತಾರುಣ್ಯದ ವಯಸ್ಸಿನಲ್ಲಿ ಕರ ನಿರಾಕರಣೆಯ ಚಳವಳಿಯಲ್ಲಿ ಭಾಗವಹಿಸುವ, ಮನೆ ಮಾರು ತೊರೆದು ದೂರದ ಹಿಚ್ಕಡ್ನಲ್ಲಿ ವೇಷಾಂತರದಲ್ಲಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಕಾಲ ಅದು. ಇಲ್ಲಿ ಕಣಗಿಲ ಭಾವನೆಂದರೆ ದತ್ತಾತ್ರೇಯ ಕರ್ಮರ್ಕರ್, ಇನ್ನೊಬ್ಬ ಸ್ವಾತಂತ್ರ್ಯದ ಧುರೀಣ ನೇತಾರ, ನಿಜ ಅರ್ಥದ ಸತ್ಯಾಗ್ರಹಿ.
KG ಜೋಶಿಯವರು ಬಿಜಾಪುರ ಜಿಲ್ಲೆಯ ತಾಳಿಕೋಟೆ ಗ್ರಾಮದಿಂದ ಬಂದವರು. ಧಾರವಾಡ ನೆಲೆ, ಗೋಕರ್ಣದ ಭಟ್ಟರ ಭಸ್ಮ ಲೇಪಿತವಾದಂಥ ವೇಷ, ಮೈ ಮೇಲೆ ಒಂದು ಬಿಳಿ ಶಾಲು. ಇನ್ನೊಬ್ಬರು ಮಿಶ್ರಿಕೋಟೆಯ ಬಾಲಚಂದ್ರ ಘಾಣೇಕರ್, ಅವರ ವೇಷ ಬರೀ ಒಂದು ಲಂಗೋಟಿ, ಹೆಗಲ ಮೇಲೊಂದು ಟಾವೆಲ್ಲು, ನಾಡ ಮಕ್ಕಳ ನಿಜ ಸ್ವರೂಪದ ದರ್ಶನವನ್ನೇ ಮಾಡಿಸುತ್ತಿತ್ತು. ನೆಲೆ ಧಾರವಾಡ. ದಪ ಕರ್ಮರ್ಕರ್ರು ಚಳವಳಿಯ ನಾಯಕರು. ಆ ಕಾಲದ ಚಳವಳಿಯ ತೀವ್ರ ಚಿತ್ರ ನಿಮ್ಮ ಕಣ್ಣು ಮುಂದೆ ಬರಬೇಕು. ಅದು ಬ್ರಿಟಿಷರ ವಿರುದ್ಧದ ಕರ ನಿರಾಕರಣೆಯ ಚಳವಳಿಯ ಕಾಲ, 1930, 31, 32ರ ಕಾಲ. ಇವತ್ತು 76ನೇ ಗಣರಾಜ್ಯೋತ್ಸವದ ಸಂಭ್ರಮ ದೇಶ ಪ್ರಗತಿ ಪಥದಲ್ಲಿದೆ. ಬೆರಳ ಮೇಲೆ ಎಣಿಸುವಷ್ಟು ಜನ ನಿಸ್ವಾರ್ಥವಾಗಿ ದೇಶ ಸೇವೆ ಮಾಡುತ್ತಿದ್ದಾರೆ. ಆದರೆ ಬಹು ಅಂಶ ಭಾರತೀಯ ಜನತೆ ಈ ಸ್ವಾತಂತ್ರ್ಯದ ಗಣರಾಜ್ಯದ ಗುರಿ ತಲುಪಲು ಹೋರಾಡಿದ ಜನರ ಸಂಘರ್ಷವನ್ನು ಮರೆತಿದ್ದಾರೆ. ಖಾದಿಧಾರಿಗಳು ದುಡ್ಡು ಮಾಡುವುದರಲ್ಲಿ ತೊಡಗಿದ್ದಾರೆ. ರಾಜಕಾರಣಿಗಳು ರಾಜಕೀಯ ಪಕ್ಷ ಪ್ರೇರಿತವಾದ ನಿಜವಾದ ದೇಶದ ಹಿತವನ್ನು ಯಾರಿಗೂ ಪರಿಗಣಿಸುವುದಿಲ್ಲ, ಗೋಚರಿಸುವುದಿಲ್ಲ. ಜಾತಿ ಮತ ಪಂಥದ ಕೆಸರಿನಲ್ಲಿ ದೇಶದ ಪ್ರಗತಿ ಮತ್ತು ರಾಜಕೀಯ ಮುಳುಗಿ ಹೋಗುತ್ತಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಅದರ ಧ್ಯೇಯ ವಾಕ್ಯವನ್ನು ಬಿತ್ತಿದ 1930ರ ಸಂಪೂರ್ಣ ಸ್ವರಾಜ್ಯದ ಗೊತ್ತುವಳಿ ಸ್ವೀಕರಿಸಿದ ಜನವರಿ 26, 1930 ಇಂದು ನಮ್ಮ ಗಣರಾಜ್ಯದ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಧ್ವಜವನ್ನು ನಿಜವಾದ ಅರ್ಥದಲ್ಲಿ ಹಾರಿಸುತ್ತಿದೆ. ಅದಕ್ಕೆ ಕಾರಣ ಆ ಕಾಲದ ಚಳವಳಿಗಾರರು. ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಧ್ವಜವನ್ನು ನಿಜ ಅರ್ಥದಲ್ಲಿ ಎತ್ತಿ ಹಿಡಿದ ದೇಶ ಭಾರತ. 76 ವರ್ಷ ಪ್ರಜಾಪ್ರಭುತ್ವದ ಫಲ ಉಣ್ಣುತ್ತಿದ್ದೇವೆ. ಇದಕ್ಕೆಲ್ಲ ಅಡಿಪಾಯ ಹಾಕಿದವರು ಆ ಮಹಾನುಭಾವರು, ಅಸಂಖ್ಯಾತರು. ನಾವು ಇಂದು ಕೆಲವೇ ಜನರ ಹೆಸರುಗಳನ್ನು ಉಚ್ಚರಿಸುತ್ತೇವೆ, ಉದ್ಧರಿಸುತ್ತೇವೆ, ನೆನೆಸುತ್ತೇವೆ. ಆದರೆ ದೇಶದ ಬಹುಸಂಖ್ಯಾತ ಜನರಲ್ಲಿ ಪ್ರತಿಯೊಬ್ಬನೂ ಆಗಿನ ಕಾಲದಲ್ಲಿ ದೇಶಭಕ್ತನೇ ಆಗಿದ್ದ, ದೇಶದ ಚಳವಳಿಗಾಗಿಯೇ ದೇಶವನ್ನು ತನ್ನನ್ನು ಮುಡುಪಾಗಿಟ್ಟಿದ್ದ. 1925ರಿಂದ 1950ರವರೆಗಿನ ಆ ಕಾಲದಲ್ಲಿ ತಮ್ಮ ಸರ್ವಸ್ವವನ್ನು ದೇಶಕ್ಕೆ ಸಮರ್ಪಿಸಿದ ಸತ್ಯಾಗ್ರಹಿಗಳು. ಅವರದು ನಿಜಕ್ಕೂ ಸತ್ಯಕ್ಕಾಗಿ ಆಗ್ರಹ, ಸ್ವಾತಂತ್ರ್ಯಕ್ಕಾಗಿ ತಮ್ಮ ಸರ್ವ ಸಮರ್ಪಣೆ.
ಈ ಸಂದರ್ಭದಲ್ಲಿ ಧಾರವಾಡ ವಸುಂಧರೆಯ ಮೇಲೆ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ ಇಬ್ಬರು ಸತ್ಯಾಗ್ರಹಿ ಯೋಧರ ನೆನಪಿಗಾಗಿ, ಅದರಂತೆ ಅನೇಕ ಜನ ದೇಹವನ್ನು, ಸಂಪತ್ತನ್ನು, ಸರ್ವಸ್ವವನ್ನು ಅರ್ಪಿಸಿದ್ದಾರೆ. ಅವರೆಲ್ಲರಿಗೆ ಶ್ರದ್ಧಾಂಜಲಿಯಾಗಿ ಈ ಇಬ್ಬರನ್ನು ಅವರ ನಿಮಿತ್ತವಾಗಿ ನೆನೆಯುತ್ತಾ ಇಂದಿನ ಗಣರಾಜ್ಯೋತ್ಸವದ ಕೆಲವು ಮಾತುಗಳನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಮೊದಲಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ಸಮಸ್ತ ಸ್ವಾತಂತ್ರ್ಯಪ್ರಿಯ ಭಾರತೀಯರ ಪರವಾಗಿ ಕೆ.ಜಿ. ಜೋಶಿಯವರಿಗೆ ಸಾಷ್ಟಾಂಗ ನಮನಗಳು. ನಾನಿಲ್ಲಿ ನಿಂತು ನಿಮ್ಮೊಡನೆ ಮಾತನಾಡುತ್ತಿರುವುದು ಅವರು ಹಲವು ವರ್ಷಗಳ ಕಾಲ ಇದ್ದ ಮನೆ, ಈ ಮನೆಯ ಮುಂಭಾಗದಿಂದ ಮಾತನಾಡುತ್ತಿದ್ದೇನೆ. ಇದು ಅವರ ಕರ್ಮಭೂಮಿ, ಕರ್ನಾಟಕ ಹೈಸ್ಕೂಲ್, ಕಿಲ್ಲೆ, ಧಾರವಾಡ. ಅವರು ಭೌತಿಕವಾಗಿ ಇವತ್ತು ಇಲ್ಲಿಲ್ಲ, ಆದರೆ ಪ್ರತಿ ಕ್ಷಣವನ್ನು ನಾನು ಅವರ ಸಾಮೀಪ್ಯವನ್ನು ಅನುಭವಿಸುತ್ತಿದ್ದೇನೆ. ಅವರ ಕಾರ್ಯಕ್ರಮಗಳು ಇಲ್ಲಿನ ಕಣ ಕಣದೊಳಗೆ ಗಂಧವನ್ನು ಗಂಧವತಿಯ ಪೃಥ್ವಿಯಾಗಿ ಮಾಡುತ್ತಿವೆ. ನಮ್ಮ ಇಂದ್ರಿಯಗಳಿಗೆ ಆ ಅನುಭೂತಿಯನ್ನು ಕೊಡುತ್ತಿವೆ. ಅವರು ಹುಟ್ಟಿದ್ದು 13/7/1909, ತಾಳಿಕೋಟಿ, ಇತಿಹಾಸ ಪ್ರಸಿದ್ಧ ಕೊಂಪೆ. ಗೋಪಾಲ ಭಟ್ಟರ ಮನೆತನ ಕಡು ಬಡತನದಿಂದ ಆವರಿಸಿದ ಕುಟುಂಬ. ಪ್ರಾಥಮಿಕ ಶಿಕ್ಷಣದ ಮೊದಲ ವರ್ಷಗಳನ್ನು ಮುಗಿಸಿ ಬಿಜಾಪುರದ PDJ ಹೈಸ್ಕೂಲಿನಲ್ಲಿ ಒಂದು ವರ್ಷ ಇದ್ದು ಅಲ್ಲಿಂದ ನೇರವಾಗಿ ಧಾರವಾಡಕ್ಕೆ ಅವರ ಅಕ್ಕನ ಮನೆಗೆ ಬಂದರು. ಅಲ್ಲಿ ಮುದುಗಲ್ ಎನ್ನುವವರು ಇಲ್ಲಿ ಕೋರ್ಟಿನಲ್ಲಿ ಕೆಲಸ ಮಾಡ್ತಿದ್ರು, ಅವರ ಅಕ್ಕನ ಗಂಡ. ಅವರ ಆಶ್ರಯ ದೊರೆತದ್ದೇ ಕೆ.ಜಿ. ಜೋಶಿಯವರಿಗೆ ಒಂದು ಆಧಾರ ದೊರಕಿದಂತಾಯಿತು. 1925-26 ಈ ಶಾಲೆ ಅಂದರೆ ಕರ್ನಾಟಕ ಹೈಸ್ಕೂಲು ಕಿಲ್ಲೆದ ಬಾಲಮಾರುತಿ ಮಂದಿರದ ಹತ್ತಿರವಿರುವ ವ್ಯಾಯಾಮ ಶಾಲೆಯ ಬದಿಗಿರುವ ತೆಂಗಿನಕಾಯಿ ಕಂಪೌಂಡಿನಲ್ಲಿ ಇತ್ತು. ಆ ಆವರಣದೊಳಗೆ ಸ್ವಾತಂತ್ರ್ಯದ ಗಾಳಿ ಬೀಸ್ತಾ ಇತ್ತು. ಸ್ವಾತಂತ್ರ್ಯದ ಸೇನಾನಿಗಳನ್ನು ದೈಹಿಕವಾಗಿ ಮಾನಸಿಕವಾಗಿ ಸಿದ್ಧಗೊಳಿಸಲಾಗುತ್ತಿತ್ತು.
ಶಾಲೆಯ ಹತ್ತಿರದ ತೆಂಗಿನಕಾಯಿಯವರ ಈ ಮನೆ ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಯೋಧರನ್ನೇ ತಯಾರು ಮಾಡುವ ಸ್ಥಳವಾಗಿತ್ತು. ಮುಖ್ಯವಾಗಿ ಇದ್ದದ್ದು ಲಾಠಿ, ಅದನ್ನು ತಿರುವ ತರಬೇತಿ, ಲೇಜಿಮು, ಮಲಕಂಬ, ದಂಡಪಟ್ಟು ಹಾಗೂ ವ್ಯಾಯಾಮ. ಇದರೊಂದಿಗೆ ಶಾರೀರಿಕ ಸಹಬಾಳ್ವೆಯ ತರಬೇತಿ, ಇದರೊಂದಿಗೆ ಸಹಬಾಳ್ವೆಯ ತರಬೇತಿ, ಶಾರೀರಿಕ ಶಿಬಿರಗಳು ಒಂದ ಎರಡ. ಆಗ ಲಾಠಿ ತಿರುಳಿಕ್ಕೆ ಅಂತ ತಿಳ್ಕೊಂಡನ ಕರ್ನಾಟಕ ಹೈಸ್ಕೂಲಿನ ಹೊರಗಿನ ಕಾರಿಡಾರು ಇಷ್ಟು ದೊಡ್ಡದ 6-6 ಫೂಟಿನ ಕಾರಿಡಾರ್ ಬೇರೆ ಶಾಲೆ ಒಳಗಿಲ್ಲ. ಅದು ಇದ್ದದ್ದು ಇಲ್ಲಿ ಟ್ರೈನಿಂಗಿಗೆ. ಅಂಥ ಒಂದು ಟ್ರೈನಿಂಗ್ ತಗೋತಿದ್ದ ಕಾಲದೊಳಗ ಕಂಟಿನ್ಯೂಸ್ ಆಗಿ 7-8 ನಿಮಿಷ ತನಕ ಲಾಠಿ ತಿರುವಿದಂಥ ಜೋಶಿ ಮಾಸ್ತರನ್ನು ಗುರುತಿಸಿದ ಕಬ್ಬೂರ್ ಡಾಕ್ಟರು ಅವರನ್ನು ತಮ್ಮ ದತ್ತಕ ಮಗನನ್ನಾಗೆ ಅಂತ ಸ್ವೀಕರಿಸಿದರು. ಅವರಿಗೆ ರಾಷ್ಟ್ರದ ದೀಕ್ಷೆಯನ್ನು ಕೊಟ್ಟರು. ಈ ಶಾಲೆ ಅವರ ನೆಲೆಯಾಯಿತು. 1928ರೊಳಗ ವಿದ್ಯಾರ್ಥಿ ದಿಶಾದೊಳಗ ನಾಸು ಹರ್ಡೀಕರ್ ಅವರ ಸ್ವಯಂ ಸೇವಾ ತರಬೇತಿ ಸೇವಾದಳದ ಕಾರ್ಯಕ್ರಮ ತುಮಕೂರಲ್ಲಿತ್ತು. 21 ದಿವಸದ ಶಿಬಿರ ದೇಶಕ್ಕಾಗಿ ಮನಸ್ಸುಗಳನ್ನ ತಯಾರು ಮಾಡೋದ್ರ ಸಲುವಾಗಿ, ದೇಶಕ್ಕಾಗಿ ದೇಹವನ್ನು ತಯಾರು ಮಾಡುವುದರ ಸಲುವಾಗಿ ತರಬೇತಿ. 1930ರ ಅಸಹಕಾರ ಚಳವಳಿ, ಕರ್ಮರ್ಕರ್, ಘಾಣೇಕರ್, KG Joshi ಇವರಿಗೆಲ್ಲ ಅಂಕೋಲಾ ಕಾರ್ಯಕ್ಷೇತ್ರವಾಗಿತ್ತು. ಕರ ನಿರಾಕರಣೆ ಚಳವಳಿ, ಅದನ್ನು ತಿರುವೆ ಅಂತಿದ್ರು. ಅಲ್ಲಿ ನಾಡರ ಮೇಲೆ ಸರ್ಕಾರ ಹಾಕಿದಂಥ ತೆರಿಗೆಯನ್ನ ಅವರು ಕೊಡಬಾರದು, ಅದನ್ನು ತಿರಸ್ಕರಿಸಬೇಕು, ದೇಶದ ಜೋಡಿ ಅಸಹಕಾರ ಮಾಡಬೇಕು ಅಂತ ತಿಳ್ಕೊಂಡಂತ ಹೋರಾಟ. ಈ ಮೂರು ಜನ ಅಲ್ಲೇ ಅನೇಕ ದಿನಗಳ ಕಾಲ ವಾಸ ಮಾಡಿದ್ರು. ದೊಡ್ಡ ಬೈರಣ್ಣ ನಾಯಕರ ಮನೆ ಅಂಗಳದೊಳಗ 12 ಗ್ರಾಮಗಳ ಜನ ಆಂದೋಲನಕ್ಕಾಗಿ ಸೇರ್ತಿದ್ರು ಅಂತ ತಿಳ್ಕೊಂಡಂದ್ರೆ ಆಶ್ಚರ್ಯ ಅನಿಸ್ಬೋದು ನಿಮಗೆ. ಕರ ನಿರಾಕರಣೆಯ ಆಂದೋಲನ ಸರ್ಕಾರದ ದಬ್ಬಾಳಿಕೆಯ ನೀತಿ, ರೈತ ವಿರೋಧಿ ನೀತಿ. ಕಣಗಿಲದ ಹಮ್ಮಣ್ಣ ನಾಯಕರ ಊರಲ್ಲಿ ಹೋಳಿ ಹಬ್ಬದ ದಿನ ಒಂದು ಸೃಷ್ಟಿ ಮಾಡಿದರು ಸನ್ನಿವೇಶ. ಕರಿದೇವರ ಕಲಶದ ಮೆರವಣಿಗೆ ಅಂತ ತಿಳ್ಕೊಂಡು ಮೆರವಣಿಗೆ ಪೊಲೀಸ್ ಸ್ಟೇಷನ್ ಎದುರಿಗೆ ಬಂತು. ಕಲಶ ಹೊತ್ತವನ ಮೈ ಒಳಗೆ ದೇವರು ಬಂದ್ರು. ದೇವರು ಬಂದವರೇ ಹೇಳಿದ್ರು, ಪೊಲೀಸರೆಲ್ಲಾರ್ದು ಈ ಜಾಗ ಬಿಟ್ಟು ಹೋಗ್ಬೇಕು ಅಂತ ತಿಳ್ಕೊಂಡಂತ. ಪೊಲೀಸರಿಗೂ ದಿಗಿಲು ಬಿತ್ತು. ಕರೆನ ದೇವಿ ಹೇಳಾಳು, ಇಲ್ಲಿ ನಮ್ಗೆ ಏನು ಆಘಾತ ಆಗ್ತದೋ ಅಂತ ತಿಳ್ಕೊಂಡಂತ. ಆದ್ರೆ ಆಘಾತ ಕಾದಿತ್ತು ಪೊಲೀಸರಿಗೆ ಮುಂದೆ. ಪೊಲೀಸ್ ಸ್ಟೇಷನ್ದಿಂದನೇ ಮುಂದೆ ಮೆರವಣಿಗೆ ಹೋತು. ಮುಂದೆ ಸಗಡಗಿಡಿ, ಅಲ್ಲೇ ವೆಂಕಟರಮಣ ನಾಯಕರ ಮನಿ. ಆ ಅಂಗಳದೊಳಗೆ 40 ಜನ ಸ್ವಾತಂತ್ರ್ಯ ಯೋಧರು ಬಯಲಿನೊಳಗೆ ಮಲಗಿದ್ರು. ಪೊಲೀಸರು ಅಚಾನಕ್ ಅಲ್ಲಿ ದಾಳಿ ಮಾಡಿ ಕರ್ಮರ್ಕರ್ನ ಬಂಧಿಸಿದ್ರು. ಕರ್ಮರ್ಕರ್ ಒಂದು ಕ್ಷಣ ಹಿಂದ ಮುಂದ ನೋಡ್ದ ಅವ್ರ ಜೋಡಿ ಹೊರಗೆ ಹೊಂಟ್ಬಿಟ್ರು. ಯಾಕ ಅಂದ್ರೆ ಅವರು ಒಳಗೆ ಬಂದು ಸರ್ಚ್ ಮಾಡಿದ್ರೆ ಅಲ್ಲಿ ಅನೇಕ ದಾಖಲೆಗಳು ದೊರಕ್ತಿದ್ದು, ಅದಕ್ಕೆ ಅವ್ರನ್ನ ಕರ್ಕೊಂಡ ಹೊರಗೆ ಹೋಗ್ಬಿಟ್ರಾತು ಅಂತ ತಿಳ್ಕೊಂಡು ಅವರು ಹೊರಗೆ ಹೋದ್ರು. ಕರ್ಮರ್ಕರ್ದು ಬಂಧನ ಆತು, ಜೋಶಿ ಅವ್ರದ್ದು ಬಂಧನ ಆತು. 11 ತಿಂಗಳ ಶಿಕ್ಷಾ, ಸಶ್ರಮ ಶಿಕ್ಷೆ ಜೋಶಿ ಅವರಿಗೆ. ಅಹಮದ್ನಗರದ ವಿಸಾಪುರ ಜೈಲಿನೊಳಗೆ ನಿಂತ ಜ್ವಾಳ ಬೇಯಿಸೋ ಶಿಕ್ಷಾ, ನಟ್ಟು ಕಡಿಯೋ ಶಿಕ್ಷಾ, ಜೈಲಿನ ಅನುಭವ ಯಾತಕ್ಕೂ ಬೇಡ. ಕೆಲವು ಮಂದಿಗೆ ಈ ಎ ಗ್ರೇಡ್ ಕೈದಿ, ಬಿ ಗ್ರೇಡ್ ಕೈದಿ ಅಂತ ತಿಳ್ಕೊಂಡು ಜೈಲಿನೊಳಗೆ ಸುಖ ಪಡೆಯೋ ಅವಕಾಶ ಇರ್ತದ. ಆಗಿನ ಕೇರಳದೊಳಗೆ ಈ ಸುಖ ಪಡ್ಕೋ ಅವಕಾಶ ದೇಶದಾಗ ಇದ್ದಿದ್ದಿಲ್ಲ ಆಗತ್ತೆ ಜೈಲಿನಾಗ. ಆಗ ಜೈಲಿನ ಪ್ರತಿ ಕ್ಷಣನೂ ಒಂದೊಂದು ಹನಿ ರಕ್ತವನ್ನು ಹೀರ್ತಿತ್ತು, ರಕ್ತ ಹೀರ್ತಿತ್ತು ಆಗಿನ ಜೈಲಿನ ದಿವಸ ಅಂತ ತಿಳ್ಕೊಂಡಂತ. ಮುಂಜಾನೆ ಒಂದ್ ಸ್ವಲ್ಪ ಅಂಬಲಿ, ಮಧ್ಯಾಹ್ನ 2 ರೊಟ್ಟಿ, ರಾತ್ರಿ 2 ರೊಟ್ಟಿ, 16-18 ತಾಸಿನ ತನಕ ಕೆಲಸ. ಮತ್ತೆ ಇಂಟ್ರಾಗೇಷನ್ ಅನ್ಕ ಕಣ್ಣ ಮೇಲೆ 1000 ವ್ಯಾಟ್ಸಿನ ಬಲ್ಬ್ ಹಚ್ಚಿ ಒಂದ ಸೌಣ ಕಣ್ಣು ರೆಪ್ಪಿ ತೆರೆದಿಟ್ಟು ಅವ್ರಿಗೆ ಇಂಟ್ರಾಗೇಷನ್ ನಡೀತಿತ್ತು. ಎರಡೂ ಕೈ ಅಗಲು ಮಾಡಿ ಕಬ್ಬಿಣದ ಬಾರ್ ಕಟ್ಟಿರ್ತಿದ್ರು, ಕಾಲು ಅಗಲು ಮಾಡಿ ಕಬ್ಬಿಣದ ಕಾಲು ಬರಿ ಕಟ್ಟಿರ್ತಿದ್ರು. ಒಂದ ಎರಡ ಶಿಕ್ಷಾದ ರೀತಿ ಅಂತ ತಿಳ್ಕೊಂಡಂತಂದ್ರೆ 11 ತಿಂಗಳ ಇಂಥ ಸಶ್ರಮ ಶಿಕ್ಷಾ ವಿಸಾಪುರ್ ಜೈಲಿನೊಳಗೆ ಅನುಭವಿಸಿ 1933ರ ನಂತರ ಬಿಡುಗಡೆ ಆತು. ಕರ್ನಾಟಕ ಹೈಸ್ಕೂಲ್ ಅವರನ್ನು ಮತ್ತೆ ಕರೀಲಿಕ್ಕೆ ಸಿದ್ಧವಾಗೇ ಇತ್ತು. ಕರ್ನಾಟಕ ಹೈಸ್ಕೂಲಿಗೆ ಬಂದವರನ್ನ ಆಗಿನ ಕಾಲದ 11ನೇ ಎತ್ತಾದೊಳಗ ಪ್ರವೇಶ ತಗೊಂಡ್ರು. 1934ರೊಳಗ ಅವರು ಇಲ್ಲಿಂದನೇ SSLC ಮುಗಿಸಿದ್ರು. ಒಂದ್ ಕಡೆ ಓದಿನ ಕಡೆ ಲಕ್ಷ್ಯ, ಇನ್ನೊಂದ್ ಕಡೆ ದೇಶದ ಕಡೆ ಲಕ್ಷ್ಯ. ನಿರಂತರ ಚಳವಳಿ, ಚಳವಳಿ ವಾತಾವರಣ. ಗಾಂಧಿ ಯಾವ ಕಾಲಕ್ಕೆ ಏನ್ ಕಾಲ್ ಕೊಡ್ತಾರೋ ಅಂತ ತಿಳ್ಕೊಂಡಂತ.
ಅದೇ ಸಂಘರ್ಷದ ದಿನದೊಳಗೆ 1934ರೊಳಗೆ SSC, 38ರೊಳಗೆ BA, Karnataka ಹೈಸ್ಕೂಲ್ನೊಳಗೆ ಶಾರೀರಿಕ ಶಿಕ್ಷಣದ ಶಿಕ್ಷಕರಾಗಿ ಬಂದರು. ಇಲ್ಲಿ ವಾತಾವರಣನೇ ಬೇರೆ ಇತ್ತಾಗ. ಎಲ್ಲ ವಿಷಯದಕ್ಕಿಂತ ಹೆಚ್ಚು ಶಿಕ್ಷಣಕ್ಕೆ ಇಲ್ಲಿ ಮಹತ್ವ ಇತ್ತು. ಅದರೊಳಗೂ ಶಾರೀರಿಕ ಶಿಕ್ಷಣಕ್ಕೆ ಇಲ್ಲಿ ಬಹಳ ಮಹತ್ವ ಇತ್ತು. ದೇಶಕ್ಕಾಗಿ ವ್ಯಕ್ತಿಗಳನ್ನು ತಯಾರು ಮಾಡ್ತಿದ್ರು. ಇಡೀ ಧಾರವಾಡ ಎಲ್ಲಿ ನೋಡಿದಲ್ಲೇ ಸ್ವಾತಂತ್ರ್ಯದ ಕೂಗಿರ್ತಿತ್ತು. ಇಂಥದ್ರೊಳಗೆ ಮಹಾತ್ಮ ಗಾಂಧಿ 1942ರ ಕ್ವಿಟ್ ಇಂಡಿಯಾ ಚಳವಳಿ, do or die ಕರೆ ಕೊಟ್ರು. ಮತ್ತ ಅದ ಟೀಮು ಕರ್ಮರ್ಕರ್ರು, ಜೋಶಿ ಮಾಸ್ತರು ಒಂದ್ ಕಡೆಯಿಂದ ಆದ್ರೆ ಘಾಣೇಕರ್ರು ಮತ್ತೊಂದು ಕಡೆಯಿಂದ. ಆ ಘಾಣೇಕರ್ರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಎಲ್ಲಾ ಕೆಲಸಗಳನ್ನು ಮಾಡ್ತಿದ್ರು. ಬೆಳಗಾವಿ, ಧಾರವಾಡ, ಅಂಕೋಲಾ, ಮುಂಬೈ ಅವರ ಕಾರ್ಯಕ್ಷೇತ್ರನೇ ವಿಸ್ತಾರವಾಗಿತ್ತು. ಅವರು ನಿರಂತರವಾಗಿ ಕರಪತ್ರಗಳನ್ನು ಹಂಚೋದು, ಕರಪತ್ರಗಳನ್ನು ತಯಾರು ಮಾಡೋದು. ಒಂದು ದಿವಸ ಇಲ್ಲ ಇದ್ದ ಜಾಗದೊಳಗೆ ಆ ಕರಪತ್ರಗಳ ಕೇಂದ್ರ ಒಂದ್ ಕಡೆ ಇರ್ತಿದ್ದಿಲ್ಲ. ಇಂಥ ಸಂದರ್ಭದೊಳಗ ಮತ್ತೆ ಚಳವಳಿ ಸಂಘಟನಾ ಅಂಕೋಲಕ್ಕೆ ಹೋತು ಈ ತರುಣ ಸಂಘಟನೆ. ಅಲ್ಲಿ ಆರ್.ಎಂ. ಪ್ರಭು ಇದ್ರು, ದಯಾನಂದರಿದ್ರು. ಉದ್ದೇಶ ಒಂದ, ಬ್ರಿಟಿಷರ ಆಡಳಿತೆಯನ್ನು ಮುರಿಯೋದು, ಬ್ರಿಟಿಷರಿಗೆ ಇರುವಂತ ಎಲ್ಲಾ ರಹದಾರಿ ಸಂಪರ್ಕ ವಾಹಕ ತಂತಿಗಳನ್ನ ನಾಶ ಮಾಡೋದು, ರಹದಾರಿ ಅಸ್ತವ್ಯಸ್ತಗೊಳಿಸೋದು, ಚಿಕ್ಕ ಚಿಕ್ಕ ಸೇತುವೆಗಳನ್ನೆಲ್ಲ ಉದ್ಧ್ವಸ್ತಗೊಳಿಸೋದು. ಮಸ್ಕೇರಿ ಒಳಗೊಂದು ಅರಣ್ಯ ಖಾಲಿ ಡಿಪೋ ಇತ್ತು. ಆ ಇಡೀ ಡಿಪೋಕನ ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಇತ್ತು. ಗಂಗಾವಳಿ ನದಿ ದಡದೊಳಗಿದ್ದ ದೋಣಿಗಳನ್ನ ಅಗ್ನಿಗೆ ಆಹುತಿ ಮಾಡೋದು. ಒಂದ್ ದಿವ್ಸ ರಾತ್ರಿ 40 ಜನ ಪೊಲೀಸರನ್ನ ನಿಶಸ್ತ್ರಗೊಳಿಸಿ ಅವ್ರ ರೈಫಲ್ ಎಲ್ಲ ಕಸ್ಕೊಂಡು ಅವರ ಬಟ್ಟೆಗಳನ್ನೆಲ್ಲ ಎರಡು ದೋಣಿ ಒಳಗೆ ತುಂಬಿ ಆ ಇಡೀ ದೋಣಿಗೆನೆ ಉರಿ ಹಚ್ಚಿ ಅದನ್ನ ಗಂಗಾವಳಿ ನದಿಯಿಂದ ಸಮುದ್ರಕ್ಕೆ ಬಿಟ್ಬಿಟ್ರು. ಆ ದೃಶ್ಯನೇ ಒಂದ್ ರೀತಿ ಲಂಕಾದಹನದ ದೃಶ್ಯ ಇದ್ದಂಗಿತ್ತು. ಮರುದಿವಸ ಎಲ್ಲಿ ನೋಡಿದಲ್ಲಿ ಹಾಹಾಕಾರ. SP Nanavati Joshi master ಸಲುವಾಗಿ ಹುಟ್ಕಾಟ ನಡೆದಿತ್ತು.
39 ಜನ ತರುಣರನ್ನು ಬಂಧಿಸ್ತಾ ಯಾವ ರೀತಿ ಪ್ರಶ್ನೆ ಮಾಡಿದ್ರು ನಾಡವರು, ಜೋಶಿ ಮಾಸ್ತರ್ ಬಿಟ್ಟು ಕೊಡ್ಲಿಲ್ಲ. ಜೋಶಿ ಅವರು ಕಣ್ ತಪ್ಪಿಸಿ ಗೋಕರ್ಣಕ್ಕೆ ಬಂದಿದ್ರು. ಅಲ್ಲಿಂದ ಮುಂಡಗೋಡಕ್ಕೆ ಹತ್ತಿದ್ರು. ಮುಂಡಗೋಡ್ನೊಳಗ ಬಸ್ ನಿಂತಾಗ ಜೋಶಿ ಅವರ ಬಂಧನ ಆತು. ಕಾರವಾರಕ್ಕ ಜೈಲಿಗೆ ಕರ್ಕೊಂಡೋಗಿ ವಿಚಾರಣೆ ಮಾಡಿದ್ರು. 1943-43ರೊಳಗ ಈ ವಿಚಾರಣೆ ಕಾರವಾರದೊಳಗೆ ನಡೆದಾಗ ಒಬ್ಬರು ಒಬ್ಬರು ಸಹಿತ ಜೋಶಿ ಅವ್ರ ಬಗ್ಗೆ ಸಾಕ್ಷ್ಯಗಳನ್ನು ಕೊಡ್ಲಿಕ್ಕೆ ತಯಾರಾಗ್ತಿದ್ರು. ಆಗ 6 ವರ್ಷದ ಜೈಲು ಶಿಕ್ಷೆ ಆತು. ಬೆಳಗಾವಿ ಹಿಂಡಲದೊಳಗೆ 1.5 ವರ್ಷ, ಯರವಾಡದೊಳಗ, ಮುಂದೆ ನಾಸಿಕ್ ಜೈಲಿನೊಳಗ ಈ ಕಾಲದ ಶಿಕ್ಷೆ ಏನಿತ್ತು ಇದು ಮಾಸ್ತರ್ನ ಹಣ್ಣು ಮಾಡುವಂತ ಶಿಕ್ಷೆ ಇತ್ತು. ಆದ್ರೆ ದೇಹ ಹಣ್ಣಾಗ್ತಿತ್ತ ಹೊರತು ಮನಸ್ಸು ಹಣ್ಣಾಗ್ತಿದ್ದಿಲ್ಲ. ಇನ್ನೂ ಚಿಗುರು ಹೊಡಿತಿತ್ತು ಮಾಸ್ತರ್. ಅಲ್ಲಿಂದ ಮುಗಿಸಿದ್ರು. ಆದ್ರೆ ಜೋಶಿ ಮಾಸ್ತರ್ ಇದ್ರೊಳಗಿಂದ ತಿರುಗಿ ಬರ್ತಾರಂತ ಯಾರಿಗ ಅನ್ಸಿದ್ದಿಲ್ಲ. ಇವರಿಗೆ ಗಲ್ಲು ಶಿಕ್ಷಣ ಆಗ್ತದ ಅಂತ ತಿಳ್ಕೊಂಡನು ಇತ್ತು. ದೇವ್ರ ದೊಡ್ಡವ. 46ರೊಳಗ ದೇಶದ ಸ್ವಾತಂತ್ರ್ಯದ ಸಲುವಾಗಿ ಬ್ರಿಟಿಷರು ಮತ್ತು ಭಾರತೀಯ ಚಳವಳಿಗಾರರ ನಡುವೆ ಒಪ್ಪಂದ ಆತು. ನಡುಗಾಲ ಸರ್ಕಾರ ಬಂತು. ಅದರ ಪರಿಣಾಮವಾಗಿ ಎಲ್ಲ ಕೈದಿಗಳನ್ನು ಬಿಟ್ಟರು. ಅದರ ಪರಿಣಾಮವಾಗಿ ಜೋಶಿ ಮಾಸ್ತರಿಗೂ ಕೂಡ ಬಿಡುಗಡೆ ಸಿಕ್ತು. ಈ ತರ ಜೋಶಿ ಮಾಸ್ತರು ಮುಂದಿಂದಾಗಡೆ ಕರ್ನಾಟಕ ಹೈಸ್ಕೂಲ್ನೊಳಗೆ ಶಿಕ್ಷಕರಾಗಿ ದುಡಿದ್ರು. 1961ರೊಳಗೆ ಇಲ್ಲೇ ಮುಖ್ಯಾಧ್ಯಾಪಕರಾದರು. 76ನೇ ಇಸ್ವಿ ತನಕ ಈ ಸಂಸ್ಥೆಯನ್ನ ಮುಂದುವರಿಸಿದ್ರು. ಅವರ ಸಹವಾಸದೊಳಗೆ ನಮಗೆ ಇರ್ಲಿಕ್ಕೆ ಸಿಕ್ಕದ್ದ ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ನಾವು ತಿಳ್ಕೊತೀವಿ. ಜೋಶಿ ಮಾಸ್ತರ ದೇಹ ಆ ಸ್ವಾತಂತ್ರ್ಯದ ಚಳವಳಿ ಒಳಗೆ ಇಷ್ಟು ತಯಾರಾಗಿತ್ತಲ್ಲ, ಅವರು ಶಬ್ಬಾಷ್ ಅಂತ ತಿಳ್ಕೊಂಡು ಬೆನ್ನ ಮೇಲೆ ಹೊಡೆದ್ರ ಸಹಿತ 3 ದಿವಸ ಎಣ್ಣೆ ಹಚ್ಚಿ ತಿಕ್ಕೋಬೇಕಾಗ್ತಿತ್ತು ನಾವು ಅಂತ ಮರಗಟ್ಟದಂತ ಕೈಯಾಗಿತ್ತು. ಮಾಸ್ತರ್ ಅನುಭವಿಸಿದ್ ನೋಡಿದ್ರೆ ಯಾವ ಮನುಷ್ಯನು ಈ ಸ್ವಾತಂತ್ರ್ಯ, ಈ ಚಳವಳಿ ಇದನ್ನ ಕನಸಿನಾಗ ಸಹಿತ. ಇದೇ ರೀತಿ ಗಾಣೇಕರ್, ಗಾಣೇಕರ್ರು ಮಿಶ್ರಿಕೋಟೆಯಿಂದ ಬಂದವರು. ಆದ್ರೆ ಅವ್ರದ್ದು ಚಿತ್ಪಾವನ ಬ್ರಾಹ್ಮಣ ಮನೆತನ, ಟಿಳಕರ ಆ ಒಂದು ಗರಡಿ ಒಳಗೆ ತಯಾರಾದವರು. ನಾನು ಸರ್ಕಾರಿ ನೌಕರಿ ಮಾಡವಲ್ಲ, ಏನು ಮಾಡಿದ್ರು ಸಹಿತ ಸ್ವತಂತ್ರ ಉದ್ಯೋಗ ಮಾಡವ ಅಂತ ಬಡಿತನ ಮಾಡಿದ್ರು, ಪೇಂಟಿಂಗ್ ಮಾಡಿದ್ರು, ಗ್ಲಾಸ್ ಪೇಂಟಿಂಗ್ ಮಾಡಿದ್ರು, ಬೇಕರಿ ತೆಗೆದ್ರು. ಅವರಿಗೆ ಎಲ್ಲಕ್ಕೂ ಮೊದಲು ಅಂತಂದ್ರೆ 1925ರೊಳಗೇನು ರಾಷ್ಟ್ರೀಯ ಶಾಲೆ ಇತ್ತು, ಆ ಶಾಲೆ ಒಳಗೆ ಸಿಕ್ಕಂತ ದೀಕ್ಷಾ ಏನದ, ಆ ದೀಕ್ಷಾ ಅವರಿಗೆ ಸ್ವಾತಂತ್ರ್ಯದ ಚಳವಳಿ. ಅವರು ಮೊದಲನೇ ಸಲ ಜೈಲು ಅನುಭವಿಸಿದ್ದು ಅದ 1932ನೇ ಇಸ್ವಿ ಒಳಗೆ. ಅವ್ರು ಮೊದಲನೇ ಸಲ ಭಾಷಣ ಮಾಡಿ ಜೈಲಿಗೆ ಹೋದ್ರು. ಭಾಷಣ ಮಾಡೋಂಗಿಲ್ಲ ಅಂತಂದಾಗ ತಹಶೀಲ್ದಾರ್ ಆಫೀಸ್ನ ಎದುರಿಗೆ ಭಾಷಣ ಮಾಡಿದ್ರು. ಬರೀ 6 ತಿಂಗಳ ಜೈಲು ಶಿಕ್ಷೆ ಆತು, ಸಾಕಾಗ್ಲಿಲ್ಲ ಇವ್ರಿಗೆ. ಮತ್ತೆ ಹಿಂದಗಡೆ ಮುಂದೆ ಮತ್ತೊಂದು ಚಳವಳಿ ಒಳಗೆ ಭಾಗವಹಿಸಿ ಮತ್ತೆ 1.5 ವರ್ಷದ ತನಕ ಶಿಕ್ಷೆ ಅನುಭವಿಸಿದ್ರು. ಈ ಜೀವ ಜಿಗಟ ಜೀವ. ಧಾರವಾಡದೊಳಗಿದ್ರು ಸಹಿತ ಎಲ್ಲ ವೇಳಕ್ಕೂ ದೇಶದ ಬಗ್ಗೆನೇ ವಿಚಾರ, ದೇಶದ ಸ್ವಾತಂತ್ರ್ಯದ ಬಗ್ಗೆ ವಿಚಾರ, ಸಂಸ್ಕೃತಿಯ ಬಗ್ಗೆ ವಿಚಾರ ಮತ್ತು ಜೈಲಿನೊಳಗಿದ್ದಾದಂಥ ಸಂಸ್ಕಾರಗಳ ಮುಖಾಂತರವಾಗಿ ಸಾಹಿತ್ಯದ ಆಗಿನ ಕಾಲಕ್ಕನ ಗಾಂಧಿ ಹುಚ್ಚು ಅಂತ ಕತೆ ಬರೆದಿದ್ರು, ನಾಟಕ ಬರೆದ್ರು, ಅನೇಕ ಲೇಖನಗಳು ಇವರು ಪ್ರಕಟ ಆದವು. ಇವರು ಆ ಕಾಲಕ್ಕೆ ಒಂದು ಪತ್ರಿಕೆಯನ್ನು ಹೊಡ್ತಿದ್ರು, ಸಮಾಜ ಅಂತ ತಿಳ್ಕೊಂಡಂತ. ಆ ಪತ್ರಿಕೆಯ ಹೆಸರೇ ಮುಂದೆ ಅವರು ಬದುಕಿಗಾಗಿ ಅನುಸರಿಸಿದಂತ ಪಬ್ಲಿಷಿಂಗ್ ಹೌಸ್ ಏನದ ಸಮಾಜ ಪುಸ್ತಕಾಲಯ ಅಂತ ಅದಕ್ಕೆ ಬಿತ್ತು. ಇವ್ರ ಬಗ್ಗೆ ಹೇಳಬೇಕು ಅಂತ ತಿಳ್ಕೊಂಡಂದ್ರೆ ಶಾಂತವಾಗಿ ಡೈನಮೈಟ್ ಇಡುವಂತ ಮನುಷ್ಯ ಇವ. ಈಗ ನಂಗೆ ಇರ್ಲಿಲ್ಲ ಆಗ ಧಾರವಾಡ. ಈಗಿನ ಹಾಲ್ಗೇರಿ ದಂಡೆ ಏನದ ಅಲ್ಲೆಲ್ಲ ಮಾರ್ಕೆಟ್ ಆಗ್ಯದ. ಆದ್ರ ಆಗ ಅದೆಲ್ಲ ಕೆರೆ ಇತ್ತು. ಆ ಕೆರೆ ದಂಡಿ ಮೇಲೆ ಗಾಂಧಿ ಚೌಕ್ನೊಳಗ ಬುರ್ಲಿ ಬಿಂದು ಮಾಧವ್ ಅವ್ರ ಭಾಷಣ, ಎಲ್ಲಿ ನೋಡಿದಲ್ಲಿ ಸ್ವಾತಂತ್ರ್ಯದ ಧ್ವಜ ಹಾಸ್ತಿದ್ರು. ಬ್ರಿಟಿಷರು ಅವನ್ನ ಕಿತ್ತು ಹಾಕೋದು, ನಮ್ಮವ್ರು ಅದನ್ನ ಹಚ್ಚೋದು. ಒಂದೊಂದು ದಿವಸ 50-50 ಕಡೆ ಧ್ವಜಗಳನ್ನ ಅವರು ಧ್ವಜಾರೋಹಣ ಮಾಡ್ತಿದ್ರು, ಅವ್ರು ಕಿತ್ತು ಒಯ್ತಿದ್ರು. ಒಮ್ಮೆ ಹಿಂಗ ಗಾಂಧಿ ಚೌಕ್ನಾಗ ಧ್ವಜ ಅವ್ರ ಕಣ್ಣೆದುರಿಗೆನ, ಘಾಣೇಕರ್ ಅವ್ರ ಕಣ್ಣೆದುರಿಗೆ ಧ್ವಜ ಕಿತ್ತು ಒಗದ್ರು. ಮನಸ್ಸಿಗೆ ಭಯಂಕರ ಬೇಸರ ಆತು. ರಾತ್ರಿ ವಿಚಾರ ಮಾಡಿದ್ರೆ ಕಿತ್ತು ಒಗಿಲಾರ್ದಂಗೆ ಇವ್ರು ಧ್ವಜ ಹಾಸ್ತೇನೆ ತಿಳ್ಕೊಂಡಂತ. ಈಸ್ಲಿಕ್ ಬರ್ತಿದ್ದಿಲ್ಲ. ಅವ್ರ ಮಿತ್ರ ಒಬ್ಬ ಕಾಂಪೋಸಿಟರ್ ಇದ್ರ, ಅವನ್ ಹಿಡ್ಕೊಂಡ್ ಬಂದ್ರು. ಅವಾಗ ದ್ವಾಸೆ ತಿನ್ನಿಸಿ ಇಲ್ಲಿ ಒಳಗೆ ಈಜ್ಕೋತ ಹೋಗಿ ಅಲ್ಲಿ ನಟ್ ನಡುವಂತ ಕಂಬದ ಅಲ್ಲಿ ಧ್ವಜ ಹಾರಿಸಂತ ಹೇಳಿದ್ರು. ರಾತ್ರಿ 2 ಗಂಟೆ ಹಾಲ್ಗಿರಿ ಒಳಗೆ, ರಾತ್ರಿ 2 ಗಂಟೆಗೆ ಹಾಲ್ಗಿರಿ ಮಧ್ಯದೊಳಗೆ ಧ್ವಜ ಸ್ತಂಭದೊಳಗೊಂದು ಧ್ವಜ ಹಾರಿಸಿದ್ರಾಗಿನ ಕಾಲದೊಳಗೆ.
ಮರುದಿವಸ ಅಲ್ಲಿ ಧ್ವಜ ನೋಡಿ ಬ್ರಿಟಿಷ್ ಅಧಿಕಾರಿಗಳು ತತ್ತರಿಸಿ ಹೋಗಿದ್ರು. ಅದನ್ನು ತೆಗಿಬೇಕಾದ್ರೆ ಮಧ್ಯಾಹ್ನ 2 ಹೊಡೆದಿತ್ತು ಅವ್ರಿಗೆ. ಆಗಿನ ಕಾಲಕ್ಕೆ ಗಣಪತಿ ಕೂಡಿಸ್ಲಿಕ್ಕೂ ಸಹಿತ ನಿರ್ಬಂಧ ಇತ್ತು. ಅಂತ ವೇಳಕ್ಕೆ ಮುಂಜಾನೆ 5 ಗಂಟೆಗೆ ಎದ್ದು ಒಂದು ಸಣ್ಣ ಗಣಪತಿ ತಗೊಂಡು ಬಂದು ಗಾಣೇಕರವರು ಗಾಂಧಿ ಚೌಕಿನಾಗ ಅದಕ್ಕೊಂದು ಖಾದಿ ಹಾರ ಹಾಕಿ ಅಲ್ಲೊಂದು ಧ್ವಜ ಹಿಂದೆ ಕಾಂಗ್ರೆಸ್ಸಿನ ಧ್ವಜ ಇಟ್ಟು ಮುಂದೆ ಗಣಪತಿ ಕೂಡ್ಸಿ ಹೋದ್ರೆ ಊರ್ ಮಂದಿ ಎಲ್ಲ ಆ ಗಣಪತಿ ಮುಂದೆ ಮುಕ್ರಿತ್ತು ಮುಂದಿನ ಮರುದಿವ್ಸ ಮುಂಜಾನೆ. ಹಿಂಗ ಎಲ್ಲಿ ನೋಡಿದಲ್ಲೇ ಚಳವಳಿಯ ವಾತಾವರಣ ಇದ್ದ ಕಾಲದೊಳಗ ಈ ಇಬ್ರು ಮಾಡಿದ ಕೆಲಸ ಅಂತ ತಿಳ್ಕೊಂಡಂತಂದ್ರ ಅಪ್ರತಿಮವಾದಂತಹ ಕೆಲಸ. ನಾವು ನಮ್ಮ ತಾರುಣ್ಯದೊಳಗ ಈ ಇಬ್ಬರು ವ್ಯಕ್ತಿಗಳನ್ನ ಸಮೀಪದಿಂದ ನೋಡಿದ್ವಿ ಅನ್ನೋದ ನಮ್ಮ ಸೌಭಾಗ್ಯ. ಮುಂದಿನ ಪೀಳಿಗೆ ಇವರು ಕಟ್ಟಿದಂತ ಸಂಸ್ಥಾ, ಇವರು ಮಾಡಿದಂತ ಸೇವಾ ಮತ್ತು ಇವರ ಪರಂಪರ ನೆನಪಿನಾಗ ಇಟ್ಕೋಬೇಕು ಅಂತ ತಿಳ್ಕೊಂಡು ಮತ್ತೆ ಮತ್ತೆ ಕೇಳಿಕೊಂಡು ಇವತ್ತು ನಾ ಹೇಳಿದ್ದು ಈ ವ್ಯಕ್ತಿಗಳ ಚರಿತ್ರೆ ಅಲ್ಲ. ಈ ವ್ಯಕ್ತಿಗಳ ಚರಿತ್ರೆಯನ್ನು ಹೇಳಬೇಕಾದ್ರೆ ಗಂಟೆಗಟ್ಟಲೆ ಕಾಲ ಬೇಕಾಗ್ತದ. ಅವರು ಬರೇ ಅಂಕೋಲಾದೊಳಗಿನ ಚಳವಳಿನ ನೂರ್ ನೂರು ಪುಟಗಳ ಇತಿಹಾಸವನ್ನು ಹೊಂದಿದಂತ ಚಳವಳಿ ಅದ. ಮತ್ತು ಇವರ ಅನುಭವಿಸಿದ ದುಃಖ ಏನದ ಅದು ಅಪರಿಮಿತವಾದಂಥ ದುಃಖವನ್ನ ಆ ಕಾಲದೊಳಗೆ ಇವರು ಅನುಭವಿಸಿದ್ರು. ಅದನ್ನೆಲ್ಲ ನೆನೆಸ್ತು ಒಂದು ನೆನಪು ಮಾತ್ರ ಅಂತ ತಿಳ್ಕೊಂಡು ಹೇಳಿ ಮತ್ತೆ ಮತ್ತೆ ಧಾರವಾಡದ ಜನತೆಗೆ ಈ ಇಬ್ಬರನ್ನ ಇವತ್ತಿನ ದಿವಸ ನೆನಪು ಮಾಡಿಕೊಡ್ಬೇಕು ಅಂತ. ಯಾಕಲ್ಲ?